ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. Friends, ಕರ್ನಾಟಕದ ಟ್ರೆಡಿಷನಲ್ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಿಸಿಬೇಳೆಬಾತ್ ಮತ್ತು ಈಸಿಯಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವ್ಲಾಗಲ್ಲಿ. ನಾನಿಲ್ಲಿ ತೊಗರಿಬೇಳೆನ ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ಮತ್ತು ಒಂದು ಲೋಟದಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಯಾವತ್ತೂ ಅಕ್ಕಿ ಮತ್ತು ಬೇಳೆ ಸಮ ಪ್ರಮಾಣದಲ್ಲಿರಬೇಕು. ಮತ್ತು ಕಡಲೆ ಬೀಜ ಸ್ವಲ್ಪ, ನಾನು ಬಟಾಣಿ ಕೂಡ ಹಾಕ್ತಾ ಇದ್ದೀನಿ. ಒಣ ಬಟಾಣಿ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ. ಇವಾಗ ನಾನು ಕಡಲೆ ಬೀಜ, ಬೇಳೆ, ಬಟಾಣಿ ಎಲ್ಲ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಟ್ಟಿದ್ದೀನಿ ಬೇಯೋದಿಕ್ಕೆ. ಬೇಳೆ ನುಣ್ಣಗೆ ಬೆಂದಷ್ಟು ಬಿಸಿಬೇಳೆಬಾತ್ ತುಂಬ ಸೂಪರಾಗಿ ಬರುತ್ತೆ. ನಾನಿಲ್ಲಿ ಬಿಸಿಬೇಳೆಬಾತ್ಗೆ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ. ಆಲೂಗೆಡ್ಡೆ, ಬೀನ್ಸ್ ಮತ್ತು ಕ್ಯಾರೆಟು ಮತ್ತು ಗೆಡ್ಡೆಕೋಸು. ಒಂದು ವಿಷಲು ತರಕಾರಿ ಮತ್ತು ಬೇಳೆನ ಕೂಗಿಸ್ಕೊಂಡ್ರೆ ನುಣ್ಣಗೆ ಬೆಂದಿರುತ್ತೆ. ನಾನಿವಾಗ ತರಕಾರಿ ಕೂಡ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ, ಸ್ವಲ್ಪ ಆಯಿಲ್ ಹಾಕ್ತೀನಿ ನಾನು ಬೇಳೆ ಬೇಯೋದಕ್ಕೆ. ನೀರನ್ನು ಹಾಕ್ತಾಯಿದ್ದೀನಿ ಬೇಳೆ ಬೇಯೋದಕ್ಕೆ. ಎಷ್ಟು ಬೇಕೋ ನೀರನ್ನು ನೋಡ್ಕೊಂಡು ಹಾಕಿ ಒಂದು ವಿಷಲ್ ಓಡಿಸಿದ್ರೆ ಇವಾಗ ಬೇಳೆ ಎಲ್ಲ ಬೆಂದಿರುತ್ತೆ. ನಾನಿಲ್ಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ ಬಿಸಿಬೇಳೆಬಾತ್ ಮಾಡೋದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ ರೇಷನ್ ಅಕ್ಕಿಯಿಂದ ಕೂಡ ಮಾಡಿದ್ರೆ. ನೆನೆಸಿಟ್ಟಿದ್ದೀನಿ ಒಂದು 10 ನಿಮಿಷ. ನೆನೆದ ಮೇಲೆ ನಾನು ಬಿಸಿಬೇಳೆಬಾತನ್ನು ಗೊಜ್ಜು ಸಪ್ರೇಟು ಮತ್ತು ರೈಸ್ ಸಪ್ರೇಟ್ ಮಾಡ್ತೀನಿ. ಹಾಗಾಗಿ ರೈಸು ಬೇರೆ ಕುಕ್ಕರಲ್ಲಿ ಇಟ್ಟಿದ್ದೀನಿ ಅನ್ನ ಮಾಡೋದಕ್ಕೆ. ಮತ್ತು ಸ್ವಲ್ಪ ನಾನು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹುಣಸೆ ರಸ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿನ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ತೆಂಗಿನಕಾಯಿ ಮತ್ತು ಮನೇಲೇ ಮಾಡಿರೋ ಬಿಸಿಬೇಳೆಬಾತ್ ಪೌಡರ್ ತೊಗೊಂಡಿದ್ದೀನಿ ಒಂದು 2ರಿಂದ 3 ಸ್ಪೂನ್. ನೋಡಿ, ಒಂದು ವಿಷಲ್ ಓಡಿಸಿದ್ದೆ. ಬೇಳೆ ಎಷ್ಟು ನುಣ್ಣಗೆ ಬೆಂದಿದೆ, ತರಕಾರಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ರುಬ್ಕೊಂಡಿರೋ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಮಸಾಲೆ ಬೇಕು ಅಂದರೆ ರುಬ್ಕೋಬೋದು, ರುಬ್ಬಿದ್ರೆ ಒಂದು ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಬಿಸಿಬೇಳೆಬಾತು, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಪೌಡರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಒಂದು 2ರಿಂದ 3 ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರ್. ನಾನು ಮನೇಲೇ ಮಾಡ್ಕೊಂಡಿರ್ತೀನಿ ಪೌಡರೆಲ್ಲ, ಹೊರಗಡೆ ಪೌಡರ್ ನಾನೇನು ಜಾಸ್ತಿ ತರಿಸೋದಿಲ್ಲ. ಮತ್ತು ಗ್ರೈಂಡ್ ಮಾಡಿರೋ ಮಸಾಲೆ ತೆಂಗಿನಕಾಯಿಯನ್ನು ಕೂಡ ಹಾಕ್ತಾಯಿದ್ದೀನಿ, ಹುಣಸೆ ರಸ. ಇದು ಚೆನ್ನಾಗಿ ಕುದಿಸ್ಕೋಬೇಕೀಗ. ಮಸಾಲೆ ಹಾಕಿರೋದ್ರಿಂದ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ, ರಾಕ್ ಸಾಲ್ಟ್. ಅಂದರೆ ಬಿಸಿಬೇಳೆಬಾತು ತುಂಬ ರುಚಿಯಾಗಿರುತ್ತೆ ಈ ರೀತಿ ಮಸಾಲೆ ಗ್ರೈಂಡ್ ಮಾಡ್ಕೊಂಡು ಮಾಡೋದ್ರಿಂದ. ನೀವು ಒಂದ್ಸರಿ ಈ ರೀತಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ರುಚಿಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ.
Bisibelebath ಅಂದರೆ ನಮ್ಮನೇಲಿ ತುಂಬಾ ಇಷ್ಟ, ಎಲ್ಲರಿಗೂ ತುಂಬ ಇಷ್ಟ. ನಾನು ವೀಕ್ಲಿ ಒಂದು ಸರಿ ಮಾಡ್ತಾನೆ ಇರ್ತೀನಿ. ಮತ್ತು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಗೋಡಂಬಿ ಸ್ವಲ್ಪ, ಟೊಮೊಟೊ ಸ್ವಲ್ಪ. ನೋಡಿ, ಇವಾಗ ಕುದೀತಾ ಇದೆ. ಬೇಳೆ ಮತ್ತು ಮಸಾಲೆ ಹಾಕಿದ್ನಲ್ಲ, ಎಲ್ಲ ಕುದೀತಾ ಇದೆ ಚೆನ್ನಾಗಿ. ಒಟ್ಟಿಗೆ ಕೂಡ ಅಕ್ಕಿನ ಹಾಕಿ ಮಾಡ್ಬೋದು, ಬಟ್ ನಾನು ಡಿಫ್ರೆಂಟಾಗಿ ರೈಸೇ ಬೇರೆ ಬೇರೆ ಮಾಡ್ತೀನಿ, ಮತ್ತು ಗೊಜ್ಜೆ ಇದನ್ನು ಬೇರೆ ಮಾಡ್ತೀನಿ. ಪ್ಯಾನ್ ಇಟ್ಟಿದ್ದೀನಿ. ಇವಾಗ ನಾನು ತುಪ್ಪನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ತುಪ್ಪ ಇಲ್ಲಾಂದರೆ ಕುಕ್ಕಿಂಗ್ ಆಯಿಲನ್ನು ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಬಿಸಿಬೇಳೆಬಾತ್ ಅಂತೂ ರುಚಿ ಡಬಲ್ ಆಗುತ್ತೆ. ನಿಜವಾಗ್ಲೂ ಹೇಳಬೇಕಂದ್ರೆ ತುಪ್ಪ ಹಾಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಕರ್ಗದ ಮೇಲೆ ಗೋಡಂಬಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾನೀಗ ತೆಗ್ದಿದ್ದೀನಿ ಗೋಡಂಬಿನ ಫ್ರೈ ಮಾಡಿಕೊಂಡು. ನೋಡಿ, ರೈಸ್ ನಾನು ಸಪ್ರೇಟಾಗಿ ಈ ರೀತಿ ನುಣ್ಣಗೆ ಬೇಯಿಸ್ಕೊಂಡು ನಂತರ ನಾನು ಮಿಕ್ಸ್ ಮಾಡ್ತೀನಿ. ಗೋಡಂಬಿ ಫ್ರೈ ಆಗಿದೆ, ಅದಕ್ಕೇ ಸಾಸಿವೆ ಹಾಕ್ತಾಯಿದ್ದೀನಿ ಆ ತುಪ್ಪಕ್ಕೇ. ಮತ್ತು ಟೊಮೊಟೊ, ಕರ್ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ ಚೆನ್ನಾಗಿ ನುಣ್ಣಗೆ ಬೇಗ ಬೇಯಬೇಕು ಒಗ್ಗರಣೆಲಿ. ನೋಡಿ, ಈಗ ನಾನು ಅನ್ನ ಕೂಡ ಮಿಕ್ಸ್ ಮಾಡಿದ್ದೀನಿ. ಈ ಥರ ಮಾಡಿದ್ರೆ ಬಿಸಿಬೇಳೆಬಾತು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಮತ್ತು ಅನ್ನ ಕೂಡ ನುಣ್ಣಗೆ ಬೆಂದಿರುತ್ತೆ, ಹಾಗಾಗಿ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಡಿಫ್ರೆಂಟಾಗಿ ಬಿಸಿಬೇಳೆಬಾತ್ ಮಾಡ್ತೀನಿ. ರೈಸೇ ಬೇರೆ ಗೊಜ್ಜೆ ಬೇರೆ ಮಾಡಿ ಮಿಕ್ಸ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಿಸಿಬೇಳೆಬಾತ್. ನೋಡಿ, ಟೊಮೊಟೊ ಕೂಡ ಫ್ರೈ ಆಗ್ತಿದೆ ಎಣ್ಣೆಲಿ. ಈ ರೀತಿ ಸಪ್ರೇಟಾಗಿ ಒಗ್ಗರಣೆ ಹಾಕ್ಕೊಂಡು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೋಬೋದು. ಟೊಮೆಟೊ ಕೂಡ ಫ್ರೈ ಆಗಿದೆ. ಈಗ ನಾನು ಅದನ್ನು ಕೂಡ ಬಿಸಿಬೇಳೆಬಾತ್ಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಒಗ್ಗರಣೆನ. ಗೋಡಂಬಿ ಕೂಡ ಮಿಕ್ಸ್ ಮಾಡ್ಬೋದು. ಇವಾಗ ಮಿಕ್ಸ್ ಮಾಡಿದ್ದೀನಿ, ಬಟ್ ಸ್ಕಿಪ್ ಆಗಿದೆ ಅನಿಸುತ್ತೆ, ಸಾರಿ. ನಮ್ಮ ರುಚಿಯಾದ Karnataka special ಅಂತಲೇ ಹೇಳ್ಬೋದು. Bisibelebath ರೆಡಿಯಾಗಿದೆ. ಖಾರ ಬೂಂದಿ ಅಥವಾ ಬೇರೆ ಯಾವುದೇ ಮಿಕ್ಸ್ಚರ್ ಇದ್ರೂ ಚೆನ್ನಾಗಿರುತ್ತೆ. ನಾನೀಗ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆಬಾತ್ ಅಂತ. ಪ್ಲೀಸ್ ಫ್ರೆಂಡ್ಸ್, ಈ ಬಿಸಿಬೇಳೆಬಾತ್ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೊಸ್ದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ. ಓಕೆ, ರುಚಿಯಾದ ಬಿಸಿ ಬಿಸಿಯಾದ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಓಕೆ, ತುಪ್ಪ ಹಾಕೊಂಡು ತಿಂತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ರೆಸಿಪಿ ಅಥವಾ ವ್ಲಾಗೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಬಾಯ್, ಟೇಕ್ ಕೇರ್. ಗೋಡಂಬಿ ಕೂಡ ಮೇಲೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. Bye all friends.